ಸ್ವಚ್ಛತಾ ಹಿ ಸೇವಾ ಅಭಿಯಾನಕ್ಕೆ ಬಾಗಲಕೋಟೆಯ ಸಂಸದ Pcgaddigoydar ಅವರು ಚಾಲನೆಯನ್ನು ನೀಡಿದರು. ಸೆಪ್ಟೆಂಬರ್ 17 ಮಧ್ಯಾಹ್ನ 12 ಗಂಟೆ ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ಐಹೊಳೆ ಸ್ಮಾರಕದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದರು. ಕಸಗೂಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಆಂದೋಲನ ನಡೆಯಲಿದ್ದು, ಸುತ್ತಲಿನ ಪರಿಸರವನ್ನು ಎಲ್ಲರೂ ಸ್ವಚ್ಛವಾಗಿಡಬೇಕು ಅಂತ ಹೇಳಿದರು. ಪೇಪರ್, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿದಲ್ಲಿ ತ್ಯಾಜ್ಯ ನಿರ್ಮಾಣವಾಗುವುದನ್ನು ಕಡಿಮೆ ಮಾಡಬಹುದು ಅಂತ ಹೇಳಿದರು. ಮಹಾತ್ಮ ಗಾಂಧಿ ಹಾಗೂ ಪ್ರಧಾನಿ ಮೋದಿಯವರ ಸಂಕಲ್ಪ ಸಾಕಾರಗೊಳಿಸಬೇಕಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಸಿಇಒ ಶಶಿಧರ್ ಕುರೇರ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ಭಾಗಿಯಾದರು. ನಂತರ ಸ್ವಚ್ಛತೆಯ ಕುರಿತು ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಇನ್ನು ವಿದ್ಯಾರ್ಥಿಗಳು ಕೈಯಲ್ಲಿ ನಾಮಫಲಕಗಳನ್ನು ಹಿಡಿದು ಪರಿಸರದ ರಕ್ಷಣೆ ಮತ್ತು ಸ್ವಚ್ಛವಾಗಿಡುವುದರ ಕುರಿತು ಜಾಗೃತಿ ಮೂಡಿಸಿದರು. ಜೊತೆಗೆ ಪೌರ ಕಾರ್ಮಿಕರ ಆರೋಗ್ಯ ತಪಾಸಣಾ ಶಿಬಿರ ಕೂಡ ಜರುಗಿತು.
ಅದು LCD ಹೋಗಿ ಹೋಗಿ ಸ್ವಲ್ಪ ಇದಾಗಿತ್ತು ಭಾಳ.
ಕಲರ್ ಇರುತ್ತೆ. ಓ, ಇಲ್ಲಿ ಇದೆಯಲ್ಲ ಇದು.
ಹಾ ಮೇಡಮ್, ಅದೇ ದೊಡ್ಡದಾಗ್ತದೆ.
ಬೇಲಿಗೆ ಹಾಕ್ತಾರೆ ನಮ್ಮಲ್ಲಿ. ಬೇಲಿ ಬೇಲಿ ಚೆನ್ನಾಗಿ.
ಸ್ವಲ್ಪ ಸಣ್ಣಗೆ ಇದೆಲ್ಲ ಮುಳ್ಳು ಇದೆ ಮೇಡಮ್.
ಇದನ್ನು ಸ್ಕೂಲ್ ಇದೈತಲ್ಲ.
ಸರ್, ಇದೊಂದು ಯಾರು ಯೂಸ್ ಮಾಡಿ.
ಗಿಡ ಮರ.
ಇವತ್ತು ಆಗಬೇಕು. ಯಾಕಂತ ಹೇಳಿದ್ರೆ ಬಹುಶಃ ನಮ್ಮ ತಾಯಂದಿರು ಸಹೋದರಿಯರ ಒಂದು ಮರ್ಯಾದೆ ಸಲುವಾಗಿ, ಅವರಿಗೆ ಅದರ ಜೊತೆಗೆ ಸ್ವಚ್ಛತೆ ಸಲುವಾಗಿ ನಾವೆಲ್ಲ ಶೌಚಾಲಯವನ್ನು ಬಳಸಬೇಕು. ಹಾಗೆಯೇ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಇವತ್ತು ಸಾರ್ವಜನಿಕ ಸ್ಥಳ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಶಾಲೆ ಕಾಲೇಜುಗಳಿರ್ಬೋದು, ಹಾಗೆ ನಾವು ಇರ್ತಕ್ಕಂಥ ಮನೆ ಅಕ್ಕಪಕ್ಕದಲ್ಲಿರ್ತಕ್ಕ ಪರಿಸರ ಇವತ್ತು ಸ್ವಚ್ಛವಾಗಿದ್ದರೆ ನಾವು ಆರೋಗ್ಯವಂತರಾಗಿರ್ತೇವೆ, ನಮ್ಮ ಮನಸ್ಸು ಕೂಡ ಶುದ್ಧವಾಗಿರ್ತದೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಳೆದ 10 ವರ್ಷದಿಂದ ಈ ಕಾರ್ಯಕ್ರಮಗಳು ಇವತ್ತು ಪ್ರಮುಖವಾಗಿ ಇವತ್ತು ಇದಕ್ಕೆ ವೇಳೆ ತಗುಲ್ತಿದೆ. ಆದರೆ ನಮ್ಗೆಲ್ಲರಿಗೂ ಕೂಡ ಒಂದು ಇಚ್ಛಾಶಕ್ತಿ ಇರಬೇಕಾಗ್ತದೆ. ಇವತ್ತು ಇದು ನಮ್ಮ ಸಲುವಾಗಿ. ಇವತ್ತು ಪ್ರಕೃತಿ ಸ್ವಚ್ಛವಾಗಿದ್ದರೆ ಅದು ನಮಗೆ, ಅಂದ್ರೆ ಅದನ್ನ ನಾವು ರಕ್ಷಣೆ ಮಾಡಿದರೆ ಪ್ರಕೃತಿಯು ಕೂಡ ನಮ್ಮನ್ನು ರಕ್ಷಣೆ ಮಾಡ್ತಿದೆ ಅನ್ನೋ ಒಂದು ಕಲ್ಪನೆ ನಮ್ಗೆಲ್ಲರಿಗೂ ಕೂಡ ಇರಬೇಕಾಗ್ತದೆ. ಇವತ್ತು ಮತ್ತೆ ಮೊನ್ನೆ ಆಗಸ್ಟ್ 15ನೇ ತಾರೀಕಿನಂದು ಸನ್ಮಾನ್ಯ ನರೇಂದ್ರ ಮೋದಿರವರು ಮತ್ತೆ ಕರೆ ಕೊಟ್ಟಿದ್ದಾರೆ. ಇವತ್ತು ಈ ಒಂದು 10 ವರ್ಷ ಅವಧಿಯಲ್ಲಿ ಇವತ್ತು ಏನು ಕೆಲಸ ಕಾರ್ಯಗಳಾಗಿವೆ, ಇದು ಮುಂದುವರಿಬೇಕು. 10 ವರ್ಷಗಳ ನಿಮಿತ್ತವಾಗಿ ಇವತ್ತು ಕಾರ್ಯಕ್ರಮ ನಡಿಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಈ ಒಂದು ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಐಹೊಳೆಯಲ್ಲಿ ನಮ್ಮ ಬಾಗಲಕೋಟೆಯ ಒಂದು ಜಿಲ್ಲಾಧಿಕಾರಿಗಳ ಹಾಗೂ ನಮ್ಮ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದೆ. ಇವತ್ತು.